ಗೌರಿ ಕಾಲುವೆಯ ವಾರ್ಡ್ ನಂಬರ್ 30ರಲ್ಲಿರುವ ಜಯಪ್ರಕಾಶ್ ನಾರಾಯಣ ಪಾರ್ಕ್ ಅಭಿವೃದ್ಧಿ ಪಡಿಸಬೇಕು ಎಂದು ಒತ್ತಾಯಿಸಿ ಜಯಪ್ರಕಾಶ್ ನಾರಾಯಣ ಪಾರ್ಕ್ ಸಮಿತಿ ವತಿಯಿಂದ nagarasabe ಅಧ್ಯಕ್ಷರಾದ ಸುಜಾತ ಶಿವಕುಮಾರ್ ಅವರಿಗೆ ಮನವಿ ಸಲ್ಲಿಸಿದರು. ಬಳಿಕ ಮಾತನಾಡಿದ ಜಯಪ್ರಕಾಶ್ ನಾರಾಯಣ ಸಮಿತಿ ಅಧ್ಯಕ್ಷರಾದ ಕಳವಾಸೆ ರವಿಯವರು, ಈ ವಿಚಾರವಾಗಿ ಅನೇಕ ಬಾರಿ ಈ ಹಿಂದಿನ nagarasabe ಅಧ್ಯಕ್ಷರಿಗೆ ಮನವಿ ಸಲ್ಲಿಸಿದ್ದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಆದ್ದರಿಂದ ನೂತನವಾಗಿ nagarasabe ಅಧ್ಯಕ್ಷರಾಗಿರುವ ಸುಜಾತ ಶಿವಕುಮಾರ್ ಅವರು ಈ ಕೂಡಲೇ ಸ್ಥಳಕ್ಕೆ ಆಗಮಿಸಿ ಸ್ಥಳ ಪರಿಶೀಲನೆ ನಡೆಸಿ ಈ ಪಾರ್ಕನ್ನು ಅಭಿವೃದ್ಧಿಪಡಿಸಿಕೊಡಬೇಕು ಎಂದು ಒತ್ತಾಯಿಸಿದ್ದಾರೆ.
ಗೌರಿ ಕಾಲುವೆಯ 30ನೇ ವಾರ್ಡ್ನಲ್ಲಿ 60 ಫೀಟ್ ರಸ್ತೆಯಲ್ಲಿ, ಸಾರಾ ಸಾದಿ ಮಾಲ್ ರಸ್ತೆಯಲ್ಲಿ ಒಂದು ಪಾರ್ಕ್ ಇದೆ. ಆ ನಮ್ಮ 30ನೇ ನಂಬರ್ ವಾರ್ಡಿನ ಪಾರ್ಕಲ್ಲಿ ಪಾರ್ಕು ಸುಮಾರಿಗೆ ಒಂದು 5ನೇ ವರ್ಷದಲ್ಲಿ ಎಲ್ಲರೂ ಕೂಡ ಸೇರ್ಕೊಂಡು ಡೆವಲಪ್ಮೆಂಟ್ ಮಾಡ್ತಾಯಿದ್ವಿ. ಸೊ ಮಿಡ್ಲಲ್ಲಿ ಕೊರೋನಾ ಬಂದಿರೋದ್ರಿಂದ ಸ್ವಲ್ಪ ಹಾಗೆ ಸ್ಟಾಪ್ ಆಯಿತು. ಸೊ ಅದಾದ ನಂತರ ಎಲ್ಲ ನಮ್ಮ ಬಡಾವಣೆಯವರೆಲ್ಲ ಸೇರ್ಕೊಂಡು ಅದನ್ನು ಡೆವಲಪ್ಮೆಂಟ್ ಮಾಡಬೇಕು ಅಂತೇಳಿ ನಗರಸಭೆಗೆ ಲಾಸ್ಟ್ ಟೈಮಲ್ಲಿ ಅರ್ಜಿ ಕೊಟ್ಟಿದ್ವಿ. ಸೊ ಅದಾದಮೇಲೆ ಅವ್ರದ್ದೇ ಸ್ವಲ್ಪ ಈ ರಾಜಕೀಯ ಇದ್ರ ಕಡೆಯಿಂದ ಒಬ್ಬರು ಅಧ್ಯಕ್ಷರು, ಒಬ್ಬರು ಇದೇ ಕಮ್ಯುನಿಕೇಟ್ ಸ್ವಲ್ಪ ಗ್ಯಾಪ್ ಆಗಿತ್ತು. ಸೊ ಈಗ ನೂತನವಾಗಿ ಅಧ್ಯಕ್ಷರು ಆಯ್ಕೆ ಆಗಿದ್ದಾರೆ, ಉಪಾಧ್ಯಕ್ಷರು ಆಯ್ಕೆ ಆಗಿದ್ದಾರೆ. ಸೊ ಇವರಿಗೆ ವಿಶ್ ಮಾಡ್ತಾ ಹಾಗೆ ನಮ್ಮ ಜಯಪ್ರಕಾಶ್ ನಾರಾಯಣ್ ಪಾರ್ಕಿನ ಡೆವಲಪ್ಮೆಂಟ್ ಬಗ್ಗೆ ಅವರಿಗೆ ಹೇಳ್ಕೊಂಡ್ವಿ. ಏನು ಅಂತಂದರೆ ನಮಗೆ ಗಿಡಗಳನ್ನು ನೆಟ್ಟಿದ್ವಿ, ಅದು ಡೆವಲಪ್ಮೆಂಟಿಗೆ ನೀರು ಎರೆಯೋದಕ್ಕೆ ಬೋರ್ವೆಲ್ಲಿನ ವ್ಯವಸ್ಥೆ ಇರಲಿಲ್ಲ. ಸೊ ಅದು ಹಾಳಾಗೋಗಿದೆ. ಅದಾದಮೇಲೆ ಸುತ್ತ ಕಾಂಪೌಂಡು ಸ್ವಲ್ಪ ಡ್ಯಾಮೇಜ್ ಆಗಿದೆ. ಆಮೇಲೆ ಅಂಗನವಾಡಿ ಮಕ್ಕಳು, ಅಲ್ಲಿ ಅಂಗನವಾಡಿ ಇದೆ, ಆ ಅಂಗನವಾಡಿ ಮಕ್ಕಳು ಸುಮಾರು ಒಂದು 30-40 ಜನ ಮಕ್ಕಳಿದ್ದಾರೆ. ನೀರು ಕುಡಿಯೋ ಸೌಲಭ್ಯಗಳು ಅವರಿಗೆ ಆಗ್ತಾಯಿಲ್ಲ. ಆಮೇಲೆ ಜೊತೆಗೆ ಕುರಿಗಳು ಮತ್ತು ದನಗಳು ಬಂದ್ಬಿಟ್ಟು ಅಲ್ಲಿ ಡ್ಯಾಮೇಜ್ ಮಾಡ್ತಾಯಿದ್ವು. ಅದಕ್ಕೋಸ್ಕರ ನಾವೇ ಇರ್ತಕ್ಕಂಥ ನಮ್ಮ ಏನು ಕಮಿಟಿಯರಿದ್ದೀವಿ, ನಾವೇ ಸೇರ್ಕೊಂಡ್ಬಿಟ್ಟು ಆ ಫೆನ್ಸನ್ನು ಸರಿ ಮಾಡ್ಕೊಂಡು ಗೇಟನ್ನೆಲ್ಲ ಸರಿ ಮಾಡಿಬಿಟ್ಟು ಆ 30ನೇ ವಾರ್ಡಲ್ಲಿ ಇರ್ತಕ್ಕಂಥ ಎಲ್ಲ ಬಡಾವಣೆಯರು ಎಲ್ಲರೂ ಸೇರ್ಕೊಂಡು ನಾವು ಡೆವಲಪ್ಮೆಂಟ್ ಮಾಡ್ತಾಯಿದ್ವಿ. ಸೊ ಇದಕ್ಕೆ ಸಹಕರಿಸಿ ಅಂತೇಳಿ ನಮಗೆ ಬೇಕಾಗಿರ್ತಕ್ಕಂಥ ಸವಲತ್ತುಗಳು ನೀರಿರ್ಬೋದು, ಇನ್ನೊಂದು ವಯಸ್ಕರು ಬಂದರೆ ಕೂತ್ಕೊಳಕ್ಕೆ ಸಿಟ್ಟಿಂಗ್ ಚೇರು, ಪ್ರತಿಯೊಂದು ಇದ್ರ ಬಗ್ಗೆ ಕೇಳೋಕ್ಕೆ ಅಂತೇಳಿ ಇವತ್ತು ಬಂದು ಅಧ್ಯಕ್ಷರಲ್ಲಿ ಮನವಿ ಕೊಟ್ಟಿದ್ದೀವಿ. ಜೊತೆಗೆ ಎಲ್ಲರೂ ಕೂಡ ಸೇರಿಕೊಂಡು ಕೆಲಸ ಮಾಡಿದರೆ ನಮ್ಮ ಏನು ಟೌನಲ್ಲಿ ಆಗ್ತಕ್ಕಂಥ ಪ್ಲಾಸ್ಟಿಕ್ಗಳು ಜಾಸ್ತಿ ಆಗ್ತಾಯಿದೆ. ಸೊ ಸೊಳ್ಳೆಗಳು ಉದ್ಭವ ಜಾಸ್ತಿ ಆಗ್ತದೆ, ನಮ್ಮಿಂದಲೇ ಅದು ತೊಂದರೆ ಆಗ್ತಕ್ಕಂಥದ್ದು. ಸೊ ಎಲ್ಲರೂ ಕೂಡ ಸ್ವಚ್ಛತೆಯನ್ನು ಕಾಪಾಡ್ಕೊಂಡು ಹೋದರೆ ಆದರೂ ಸಲುವಾಗಿ ನಾವು ಒಂದು ಅಭಿವೃದ್ಧಿ ಕಾರ್ಯ, ಒಂದು ಸೇವೆ ಮಾಡ್ತಕ್ಕಂಥ ಒಂದು ನಿಟ್ ಕಾನ್ಸೆಪ್ಟ್ ಇಟ್ಕೊಂಡ್ಬಿಟ್ಟು ನಾವು ಕಮಿಟಿಯವರೆಲ್ಲರೂ ಕೂಡ ಮಾಡಬೇಕು ಅಂತೇಳಿ ಎಲ್ಲರೂ ಕೂಡ ಆಸೆಯಿಂದ ಇದ್ದೀವಿ. ಇದಕ್ಕೊಂದು 60 ಫೀಟ್ ರಸ್ತೆಯಲ್ಲಿ ಪಾರ್ಕು ಇದರ ಅಭಿವೃದ್ಧಿ ಪಡಿಸಬೇಕು ಅಂತೇಳಿ ಎಲ್ಲರೂ ಕೂಡ ಮನವಿ ಮಾಡ್ಕೊತೀವಿ.
ನಾನು ಮೆಹರ್ತಾಜ್ ಅಂತ ಹೇಳಿ 60 ಫೀಟ್ ರೋಡಲ್ಲಿ ವಾಸವಾಗಿದ್ದೀನಿ. ಇವತ್ತು ಸ್ಪೆಷಲಿ ನಾವು ನಗರಸಭೆಗೆ ಬಂದಿದ್ದೀವಿ ಅಂದರೆ ನಮ್ಮ 60 ಫೀಟ್ ರೋಡಿನ ಪಾರ್ಕ್ ಪ್ಲಸ್ ನಮ್ಮ ಏರಿಯಾ ಕ್ಲೀನ್ನೆಸ್ ಬಗ್ಗೆ ಒಂದು ಅರ್ಜಿ ಕೊಡೋಕ್ಕೆ ಸುಜಾತ ಮೇಡಮ್ ಅವ್ರ ಹತ್ರ ಬಂದಿದ್ದೀವಿ. I hope so madam ಅವರು ನಮಗೆ ಹೆಲ್ಪ್ ಮಾಡಿ, ನಾವೆಲ್ಲ ನಾಗರಿಕರ ಜೊತೆ ಕೈ ಜೋಡಿಸಿ ಅವರು ನಮಗೆ ಹೆಲ್ಪ್ ಮಾಡ್ತಾರೆ ಅಂತ ಹೇಳಿ ತುಂಬ ಉತ್ಸಾಹದಿಂದ ಬಂದಿದ್ದೀವಿ. ಈ ಕಾನ್ಸೆಪ್ಟ್ ನಾವು ಇಟ್ಕೊಂಡ್ ಬಂದಿದ್ದೀವಿ ಅಂತ ಹೇಳಿದ್ರೆ ಅವರ ಬಿಲೀವ್ ಮಾಡ್ಕೊಂಡು ಬಂದಿರ್ತೀವಿ. ಸೊ ಇದು ನೆಕ್ಸ್ಟ್ ನಾವು ನಮ್ಮ ಜನ್ರೇಷನಿಗೋಸ್ಕರ ಅಂತ ಹೇಳಿ ಮಾಡ್ತಾ ಇರೋದು. ಈ ಪಾರ್ಕಿನ ಉದ್ದೇಶ ನಮಗೆ ನಮ್ಮ ನೆಕ್ಸ್ಟ್ ಜನ್ರೇಷನ್ಗೆ ಒಳ್ಳೇದಾಗ್ಲಿ, ನಮ್ಮ ಪಾರ್ಕ್ ಚೆನ್ನಾಗಿರ್ಲಿ, ನಮ್ಮ ಅಂಗನವಾಡಿ ಚೆನ್ನಾಗಿರ್ಲಿ ಅಂತ ಹೇಳಿ ನಮ್ಮ ಏರಿಯಾಗೋಸ್ಕರ ನಾವು ಮುಂದೆ ಬಂದು ನಿಂತಿದ್ದೀವಿ. ದಯವಿಟ್ಟು ಸುಜಾತ ಮೇಡಮ್ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊತೀವಿ, ಈ ನಮ್ಮ ಕಾನ್ಸೆಪ್ಟ್ ಜೊತೆ ಇದ್ದು ನಮಗೆ ಹೆಲ್ಪ್ ಮಾಡಲಿ ಅಂತ ಹೇಳಿ. ಮತ್ತೆ ಕಂಗ್ರ್ಯಾಚುಲೇಷನ್ ಸುಜಾತ ಮ್ಯಾಮ್, ನೀವು nagarasabe ಯ ಅಧ್ಯಕ್ಷರಾಗಿ ಎಲೆಕ್ಟ್ ಆಗಿದ್ದೀರಾ, ಮತ್ತೆ ನಮಿಗೂ ಹೆಲ್ಪ್ ಮಾಡ್ತೀರಾ ಅನ್ಕೊಂಡು ನಾನು ಈ ಮಾತನ್ನು ಮುಗಿಸ್ತೀನಿ. Thank you.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಜಮೀಲಾಬಿ, ಸುಜಾತ ಶಂಕರ್, ಮೆಹರ್ ತಾಜ್, ಅಬಿದಾ ಬೇಗಂ, ಶಕೀರಾ ಬಾನು, ಇಲಿಯಾಸ್ ಅಹಮದ್, ರಾಬರ್ಟ್, ಸುಜಾತ ಏಲಕ್ಕಿ ಉಪಸ್ಥಿತರಿದ್ದರು.